ಚನ್ನರಾಯಪಟ್ಟಣದ ಮಿನಿ ವಿಧಾನಸೌಧಕ್ಕೆ ದಿಢೀರ್ ಭೇಟಿ ನೀಡಿದ ಹಾಸನ ಜಿಲ್ಲಾಧಿಕಾರಿ ಸತ್ಯಭಾಮ ಮಿನಿ ವಿಧಾನಸೌಧದ ಗಣಕೀಕರಣ ಅಭಿಲೇಖಾಲಯ ಕೊಠಡಿಗೆ ಭೇಟಿ ನೀಡಿ ಬಳಿಕ ಇಲಾಖೆಯ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಹಾಜರಾತಿ ಪುಸ್ತಕ ಪರಿಶೀಲಿಸಿ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡದೆ ತೆರಳಿದ್ದಾರೆ.
ಅದು ಈಗ ಫಾರೆಸ್ಟ್ ಏರಿಯಾ, ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಹೇಳಿ
ಅದು ಯಾವ ಫಾರೆಸ್ಟ್ ಲ್ಯಾಂಡ್ ಆಗೋದ್ರಿಂದ ಅದು ಯಾವುದೇ ಟ್ರಾನ್ಸ್ಫರ್ ಮಾಡಂಗಿಲ್ಲ ಅಂತ ಹೈಕೋರ್ಟ್.
ಯದುಗಿರಿ ಯತಿರಾಜ ಮಠ ಮತ್ತು ಅಖಿಲ ಕರ್ನಾಟಕ ಶ್ರೀವೈಷ್ಣವ ಮಹಾಸಭಾ ನೇತೃತ್ವದಲ್ಲಿ ಶ್ರೀ ರಾಮಾನುಜ ವಿಶ್ವವಿಜಯೋತ್ಸವ. ದಿನಾಂಕ 24 ನವೆಂಬರ್ 2024, ಭಾನುವಾರ. ತ್ರಿಪುರವಾಸಿನಿ, ಗೇಟ್ ನಂಬರ್ 2, ಬಳ್ಳಾರಿ ರಸ್ತೆ, ಅರಮನೆ ಮೈದಾನ, ಬೆಂಗಳೂರು.